ಅಣ್ಣ ಅಣ್ಣ ಅಣ್ಣ,
ಏನೋ ಪ್ರಕಾಶ, ನೆನ್ನೆನೆ ಬರ್ತೀನಿ ಅಂತ ಹೇಳಿದಲ್ಲೋ, ಇವಾಗ ಬಂದಿದೀಯಾ?
ಏನಿಲ್ಲ ಅಣ್ಣ, ಬೆಂಗಳೂರು ಸ್ವಲ್ಪ ಕೆಲಸ ಇತ್ತು, ಮುಸ್ಕೊಂಡು ಈಗ ಬರ್ತಾ ಇದ್ದೀನಿ. ಏನಣ್ಣ ಇಷ್ಟು ಬೇಗ ಹೊರಟಿದ್ಯಾ ಆಫೀಸ್ಗೆ?
ಇಲ್ಲ ಕಣೋ, ಹೊರಗಡೆ ಒಂದ್ ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಡ್ಯೂಟಿಗೆ ಹೋಗುವ ಅಂತ ಹೋಗ್ತಾ ಇದೆ.
ಅಣ್ಣ, ನನಗೆ ಆಶೀರ್ವಾದ ಮಾಡೋಣ.
ನಿನ್ಗೆ ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ ಕಣೋ. ಇದು ಇಲ್ಲ ಕಣೋ, ಏನು ಇಷ್ಟೊಂದು ಖುಷಿಯಾಗಿದೆಯಾ?
ಅಣ್ಣ, ನಾ ಮಾಡ್ತಾ ಇರೋ ವ್ಯವಹಾರದಲ್ಲಿ ಕಳೆದ ವರ್ಷಕ್ಕಿಂತ ಈ ವರ್ಷ ತುಂಬಾನೇ ಆದಾಯ ಚೆನ್ನಾಗಿ ಬಂದಿದೆ ಅಣ್ಣ.
ಹಾ,
ನನ್ನ ಮುಂದಿನ ಬಂಡವಾಳಕ್ಕೂ ತುಂಬಾ ಅನುಕೂಲ ಆಯ್ತಣ್ಣ. ಇದಕ್ಕೆಲ್ಲ ನಿನ್ನ ಸಹಕಾರ ಅಣ್ಣ ಕಾರಣ.
ಏಯ್, ಆ ಮಾತು ನಿನ್ನ ಬಾಯಲ್ಲಿ ಬರ್ಬಾರ್ದು ಕಣೋ. ನಾನು ಯಾರಿಗಾರ ಬೇರೆ ಮಾಡ್ತೀನೋ? ಸಹಕಾರ ಉಪಕಾರ ಮಾತು ನಿನ್ನ ಬಾಯಲ್ಲಿ ಯಾವತ್ತೂ ಬರ್ಬಾರ್ದು. ಯಾಕೆ ಗೊತ್ತೇನೋ, ಚಿಕ್ಕದ್ರಲ್ಲಿ ಅಪ್ಪ ಅಮ್ಮನ ಕಳ್ಕೊಂಡಾಗ ನಿನ್ನ ಓದಿಸ್ದೆ, ವಿದ್ಯಾವಂತನಾಗ ಮಾಡಿದೆ. ಎಲ್ಲೂ ಕೆಲಸ ಸಿಗ್ತಾ ಇದ್ದಾಗ ಎಲ್ಲೂ ಕೆಲಸ ಸಿಗ್ತಾ ಇದ್ದಾಗ ನಿನ್ಗೊಂದ್ ಸ್ವಲ್ಪ ಹಣ ಕೊಡಿಟ್ಟು ಬಿಸ್ನೆಸ್ ಮಾಡ್ಲಿ ಅಂತ ಮಾಡ್ಕೊಟ್ಟೆ ಕಣೋ. ಇದ್ರಲ್ಲಿ ನಂದೇನೋ ಉಪಕಾರ ಬಂತು, ನಾನು ಯಾರಿಗಾರ ಮಾಡ್ತೀನೇನೋ, ನನ್ನ ತಮ್ಮಗ್ ತಾನೆ. ಅದು ಸರಿ ಕಣೋ, ಊರು ಸುತ್ತಾಡ್ತೀಯ, ನಿನ್ ಆರೋಗ್ಯ ಬಗ್ಗೆ ಒಂದ್ ಸ್ವಲ್ಪ ಯೋಚನೆ ಮಾಡೋ.
ಅಣ್ಣ, ನನ್ನ ಆರೋಗ್ಯದ ಬಗ್ಗೆ ನೀನು ಯೋಚನೆ ಮಾಡಬೇಡ ಅಣ್ಣ. ವ್ಯಾಪಾರ ಅಂದ್ಮೇಲೆ ಹತ್ತಾರು ಕಡೆ ಸುತ್ತಾಡ್ಬೇಕಾಗತ್ತೆ, ಅವಾಗ್ಲೇ ಅಣ್ಣ ಹಣ ಸಂಪಾದನೆ ಆಗೋದು. ವಿದ್ಯೆ ಕಲ್ತಿದ್ದೀನಿ ಅಂದ್ಬಿಟ್ಟು ಮನೇಲಿ ಕುತ್ಕೊಂಡ್ರೆ ತಿನ್ನಲು ಕೂಳ್ ಸಿಗ್ಲಾರ್ದಣ್ಣ. ಈ ಸಮಾಜದಲ್ಲಿ ಬೆಲೆ ಸಿಗ್ಬೇಕು ಅಂದ್ರೆ ಹಣ ಸಂಪಾದನೆ ಮಾಡ್ಬೇಕಣ್ಣ, ಹಣ ಸಂಪಾದನೆ ಮಾಡ್ಬೇಕು.
ಹೇಯ್ ಪ್ರಕಾಶ್, ತಪ್ಪು ತಿಳ್ಕೊಂಡಿದ್ದೆ ಕಣೋ. ಹಣನೇ ಮುಖ್ಯ ಅಲ್ಲ ಕಣೋ, ಗುಣ ಬೆಳೆಸ್ಕೋಬೇಕು, ನ್ಯಾಯ ನೀತಿ ಧರ್ಮ ಅಂತ ಬದುಕ್ಬೇಕು ಕಣೋ. ಅಂದಾಗೆ ನಾನೊಂದು ವಿಚಾರ ಮಾತಾಡ್ದ ಮರ್ತ್ಬಿಟ್ಟೆ ಕಣೋ, ನೀ ಬಂದ್ ಖುಷಿಲಿ.
ಅಣ್ಣ, ಯಾವ್ದಣ್ಣ ಅಂತ ಮಹತ್ವದ ವಿಚಾರ?
ಏನಿಲ್ಲ ಕಣೋ, ಈ ಮನೇಲಿ ನಾವಿಬ್ರು ಬಡತನ ಇರ್ಲಿ ಸಿರ್ತವನ ಇರ್ಲಿ, ನಾವಿಬ್ರು ಒಂದು ಜೀವ ಹೇಳ್ದೆ ಆದಂಗಿದ್ದು. ಈ ಮನೇಲಿ ಹೆಣ್ಣು ಕೂಗಿಲ್ಲ, ಅದಕ್ಕೆ ನಾನು ಈ ಮನೆಗೊಂದ ಮಹಾಲಕ್ಷ್ಮಿನ ಹುಡುಕಿದೀನಿ ಕಣೋ.
ಅಣ್ಣ, ನೀನು ತುಂಬಾ ಕಿಲಾಡಿ ಇದೀಯ ಅಣ್ಣ. ನನಗೂ ವಿಷಯ ತಿಳಿಸ್ತೆ, ಅದಕ್ಕೆ ನಾ ಆರ್ಸ್ಕೊಬಿಟ್ಟಿದ್ಯಲ್ಲಣ್ಣ.
ಇಲ್ಲ, ಏನೋ ಸಂದರ್ಭ ಬಂತು ಕಣೋ, ಪ್ರಸಂಗ ಬಂತು, ಅದಕ್ಕೋಸ್ಕರ ಹೇಳೋಕ್ಕಾಗ್ಲಿಲ್ಲ ಕಣೋ.
ಅಣ್ಣ, ನಾನು ಅದಕ್ಕೆ ಯಾಕೆ ಬರುವ ಆ ಪುಣ್ಯವಂತ ಯಾರಣ್ಣ?
ಯಾರಿಲ್ಲ ಕಣೋ, ನನ್ನ ಸ್ನೇಹಿತ ಮುತ್ತು ತಂಗಿ ಪದ್ಮ. ಬಾ ಬಡತನ ಇರ್ಲಿ, ಬಡತನದಲ್ಲಿ ಬೆಳೆದಂತ ಹುಡುಗಿ, ಬಹಳ ಗುಣವಂತೆ. ನನ್ನ ಬಾಳಿಗೆ ಅವಳು ಬಂದ್ರೆ ಬಹಳ ಖುಷಿ ಆಯ್ತದೆ ಕಣೋ, ಬಹಳ ಒಳ್ಳೆ ಹುಡುಗಿ ಕಣೋ.
ಅಣ್ಣ, ಏನಣ್ಣ ಮದ್ವೆ ಮುಂಚೆನೆ ಅದಕ್ಕೆ ನಾ ಇಷ್ಟೊಂದು ವರ್ಣನೆ ಮಾಡ್ತಾ ಇದೆಯಲ್ಲ, ಏನಾದ್ರೂ ಮದ್ವೆ ಆದ್ಮೇಲೆ ಈ ತಮ್ಮನ್ನ ಮರ್ತ್ಬಿಡ್ತೀಯ ಅಂತ ಕಾಣಿಸುತ್ತೆ.
ಹೇಯ್ ಮುಚ್ಚ ಬಾಯ್, ನೋಡೋ, ನಿನ್ನನ್ನು ಮರ್ತ್ರೆ ನನ್ನ ಹೇಳ್ಕಣ್ಣ ಕಳ್ಕೊಂಡಾಗೆ ಕಣೋ. ನಾನು ನಿನ್ನನ್ನು ಯಾವ ಥರ ಮರಿತೀನೇನೋ? ನನ್ನ ಹೆಂಡತಿಯಾಗ ಬರೋಳು ಮಹಾಲಕ್ಷ್ಮಿ ಕಣೋ. ಅದಕ್ಕೋಸ್ಕರ ಒಂದ್ ರೂಪಾಯಿ ವರದಕ್ಷಿಣೆ ತಗದೇನೆ ಮದುವೆ ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
ಅಣ್ಣ, ನಮ್ಗೇನಣ್ಣ ಕಡಿಮೆ, ಹೆಣ್ ಕೊಟ್ಟು ವರದಕ್ಷಿಣೆನೂ ಕೊಡ್ತಿರ್ಲಿಲ್ವಾ?
ನೋಡೋ, ವರದಕ್ಷಿಣೆ ಬರೋ ರೂಪದಲ್ಲಿ ಬರೋ ಮಾರಿನ ಕಟ್ಕೊಂಡ್ ಹೆಣ್ಣನ್ನ ಕಟ್ಕೊಂಡ್ರೆ ಅದು ನೆಮ್ಮದಿ ಇರಲ್ಲ ಕಣೋ. ಅದಕ್ಕೆ ನಾನಂತೂ ಒಂದ್ ರೂಪಾಯಿ ವರದಕ್ಷಿಣೆ ತಗದೇನೆ ಮದುವೆ ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಅದು ಅಲ್ದೇನೆ ನಿನ್ಗೂನು ಕೂಡ
ಅಣ್ಣ, ನೀನ್ ಹೇಳೋ ಮಾತು ಕತೆ ಕಾದಂಬರಿಗಳೇ ಸರಿ ಅಣ್ಣ, ನಿಜ ಜೀವನಕ್ಕೆ ಇದು ಉಪಯೋಗ ಬರಲ್ಲ. ವರದಕ್ಷಿಣೆ ವರದಕ್ಷಿಣೆ ರೂಪದಲ್ಲಿ ಬರುವ ಮಹಾಲಕ್ಷ್ಮಿನ ಕಾಲಿನಿಂದ ಒದಿಬಾರ್ದು. ಅತಿ ಹೆಚ್ಚು ವರದಕ್ಷಿಣೆ ತಗೊಂಡು ನಾವು ಮದುವೆ ಆದ್ರೆ ಈ ಸಮಾಜದಲ್ಲಿ ನಮ್ ಗೌರವ ಇನ್ನೂ ಹೆಚ್ಚುತ್ತೆ ಅಣ್ಣ.
ಪ್ರಕಾಶ, ನೀ ತಪ್ಪು ತಿಳ್ಕೊಂಡಿದ್ದಿ ಕಣೋ. ಯಾಕೆ ಗೊತ್ತಲ್ಲ, ವರದಕ್ಷಿಣೆ ತಗೊಂಬಂದ್ರೆ ಹೆಣ್ಣಿನ ಮುಂದೆ ನಾವು ತಲೆ ತೆಗೆದು ನಿಲ್ಬೇಕು. ಅದಕ್ಕೆ ನಾನಂತೂ ಒಂದ್ ರೂಪಾಯಿ ವರದಕ್ಷಿಣೆ ತಗೋದಿಲ್ಲಪ್ಪ, ತಗೋದಿಲ್ಲ. ಅದು ಅಲ್ದೇನೆ ನಿನ್ಗೂನು ಕೂಡ ಒಂದು ಹುಡುಗಿನ ನೋಡ್ಬೇಕು ಅಂತ ಅನ್ಕೊಂಡಿದೀನಿ ಕಣೋ.
ಅಣ್ಣ, ನಾನು ನಿನ್ಗೆ ಆ ತೊಂದರೆ ಕೊಡಲ್ಲ ಅಣ್ಣ. ನಾನು ಈಗಾಗ್ಲೇ
ನಾನೇನಾಗ್ಲೇ ಏನು ಏನ್ ಅರ್ಥ ಅದೇನ್ ಹೇಳು?
ಅಣ್ಣ ನಾನು ಈಗಾಗ್ಲೇ ನಾನು ಬಾಳ ಸಂಗತಿನ ಆರ್ಸ್ಕೊಂಡಿದ್ದೀನಿ ಅಣ್ಣ. ಈ ವಿಷಯನ ನಿಮ್ಗೆ ತಿಳಿಸ್ಬೇಕು ಅಂತಿದ್ದೆ, ನೀನೇನಂತೀಯ ಅಂತ ಸುಮ್ಮನಿದ್ದೆ ಅಣ್ಣ.
ಏನೋ ನನ್ನನ್ನೇ ಕಿಲಾಡಿ ಅಂತೀಯ ಏನೋ? ಆಯ್ತಪ್ಪ, ಆ ನನ್ನ ನಾದ್ನ್ಯಾಗ ಬರುವ ಆ ಹುಡುಗಿ ಯಾರು ಅಂತ ಹೇಳೋ.
ಅಣ್ಣ, ಅವಳು ನನ್ನ ಸ್ಕೂಲ್ ಫ್ರೆಂಡು, ಕೋಟ್ಯಾಧೀಶರು ಒಬ್ಳೇ ಮಗಳು ಸುಧಾ ಅಂತ. ಸುಂದರವಾಗಿದ್ದಾಳೆ, ವಿದ್ಯಾವಂತೆ. ನಾ ಸುಧಾಳನ್ನ ಕೈ ಹಿಡಿದ್ರೆ ಅವರಪ್ಪ ಎರಡು ಕೋಟಿ ರೂಪಾಯಿ ವರದಕ್ಷಿಣೆ ಕೊಡ್ತೀನಿ ಅಂತ ಹೇಳಿದಾರಣ್ಣ.
ಅದಕ್ಕೆ ನೀನು ಒಪ್ಕೊಂಡ್ಬಿಟ್ಟ?
ಅಣ್ಣ, ನಾನಂತೂ ಒಪ್ಕೊಂಡಿದ್ದೀನಿ, ಅವಳೇ ನನ್ನ ಬಾಳಿನ ಸಂಗಾತಿ ಅಂತ. ಇದಕ್ಕೆ ನಿನ್ನ ಅಭಿಪ್ರಾಯ ಏನಣ್ಣ?
ನಿನ್ ಸಂತೋಷ ನನ್ ಸಂತೋಷ ಕಣೋ. ಆದ್ರೆ ಒಂದ್ ಸಂಬಂಧ ಬೆಳೆಸ್ಬೇಕು ಅಂದ್ರೆ ಹತ್ತಾರು ಕಡೆ ವಿಚಾರಿಸ್ಬೇಕು ಕಣೋ. ಅದಕ್ಕೆ ಒಂದ್ ಮಾತು ನಾನು ಹೇಳ್ದೆ ನೋಡೋ, ಇನ್ನೊಂದ್ಸತಿ ವಿಚಾರಿಸೋ.
ಅಣ್ಣ, ವಿಚ ವಿಚಾರಿಸೋ ಕಾಲ ಮುಗ್ದೋಯ್ತಣ್ಣ. ನಾನು ಈಗಾಗಲೇ ಅವಳಿಗೆ ಮಾತು ಕೊಟ್ಬಿಟ್ಟಿದ್ದೀನಿ, ಮತ್ತೆ ಇನ್ನೆಷ್ಟು ವಿಚಾರಿಸ್ತೀಯ ಅಣ್ಣ?
ನೋಡೋ, ಒಂದ್ ಸಂಬಂಧ ಬೆಳೆಸ್ಬೇಕಾದ್ರೆ ಸಾವಿರ ಸತಿ ವಿಚಾರಿಸ್ಬೇಕು. ಒಂದು ಹಸು ತಗೋಬೇಕಾದ್ರೆ ಒಂದ್ ಸತಿ, ಒಂದು ಮನೆ ಕಟ್ಬೇಕಾದ್ರೆ ನೂರ್ ಸತಿ ಯೋಚನೆ ಮಾಡ್ಬೇಕು. ಹಿರೀಕರು ಹೇಳಿರ್ತಾರೆ ಕಣ, ಒಂದು ಸಂಬಂಧ, ಒಂದ್ ಹೆಣ್ಣಿನ ಸಂಬಂಧ ಬೆಳೆಸ್ಬೇಕಾದ್ರೆ ಸಾವಿರ ಸತಿ ವಿಚಾರಿಸ್ಬೇಕು. ಯಾಕೆ ಗೊತ್ತೇನೋ, ಒಂದು ಹಸು ತಗೊಂಡಾಗ ಒಂದು ಒಂದು ವಸ್ತು ನೋಡಿ ತಗೊಂಡಾಗ ಒಂದ್ ವರ್ಷ ಬಾಳ್ಕೆ ಬರುತ್ತೆ. ಆದ್ರೆ ಮನೆ ಕಟ್ಟಾಗ ನೂರು ವರ್ಷ ಯೋಚನೆ ಮಾಡಿ ಮಾಡಿದಾಗ ನೂರ್ ಕಾಲ ಬಾಳ್ಕೆ ಬರುತ್ತೆ. ಆದ್ರೆ ಒಂದ್ ಹೆಣ್ಣಿನ ಸಂಸಾರನ, ಹೆಣ್ಣಿನ ಸಂಬಂಧ ಬೆಳೆಸಿದಾಗ ಸಾವಿರಾರು ವರ್ಷ ಬಾಳ್ಕೆ ಬರುತ್ತೆ ಕಣೋ. ಅದಕ್ಕೆ ಹೇಳನಪ್ಪ, ಇನ್ನೊಂದ್ಸತಿ ವಿಚಾರಿಸೋ.
ಅಣ್ಣ, ನಾನು ನಿನ್ನ ತಮ್ಮನಣ್ಣ, ನಿನ್ನಲ್ಲಿರೋ ಆದರ್ಶ ಗುಣಗಳನ್ನ ನಾನು ಅರ್ಸ್ಕೊಂಡಿದ್ದೀನಿ. ಹಾಗೇನು ಆಗಲ್ಲ, ಹಿಂದಿದ್ರು ಅವಳೇ ನನ್ನ ಅರ್ಧಂಗಿ. ಅಣ್ಣ, ಹೊಟ್ಟೆ ತುಂಬಾ ಹಸಿತಾ ಇದೆ, ಊಟ ಹಾಕಿ ನಂತರ ಕೆಲ್ಸಕ್ಕೆ ಹೋಗುವಂತೆ ಬಣ್ಣ.
ಏಯ್ ಸಾರಿ ಕಣೋ, ನೀ ಬಂದ್ ಖುಷಿಲಿ ಮಾತಾಡ್ತಾ ಮಾತಾಡ್ತಾ ಮರ್ತೇ ಬಿಟ್ಟೆ. ಬಾರೋ.